ಸ್ನೇಹಿತರೆ ನಮಸ್ಕಾರ, ನಾನು ಜಿತೇಂದ್ರ ರೇಕಿ ಮಾಸ್ಟರ್, Akshobhya ರೇಕಿ ಕೇಂದ್ರ, ತುಮಕೂರು. ಸ್ನೇಹಿತರೆ, ಇವತ್ತು ಒಂದು ಮನಿ ಫ್ಲೋಗೋಸ್ಕರ, ದುಡ್ಡಿನ ಫ್ಲೋಗೋಸ್ಕರ ಒಂದು ಒಳ್ಳೆ ಕ್ರಿಸ್ಟಲನ್ನು ಪರಿಚಯಿಸ್ತಾ ಇದ್ದೀನಿ. ಈ ಕ್ರಿಸ್ಟಲ್ ಹೆಸರು ಸಿಟ್ರಿನ್ ಅಂತ, ಸಿಟ್ರಿನ್ ಅಂತ ಹೇಳ್ತಾರೆ. ಈ ಕ್ರಿಸ್ಟಲನ್ನು ನಾವು ಯೂಸ್ ಮಾಡಿದಾಗ ಇದರಿಂದ ಹೊರಬರುವಂತಹ ವೈಬ್ರೇಷನ್ಸ್ ನಮ್ಮಲ್ಲಿ ಕೆಲಸ ಮಾಡಲಿಕ್ಕೆ ಶುರುವಾಗುತ್ತೆ. ನಮ್ಮಲ್ಲಿ ಹಣದ ಪ್ರವಾಹವನ್ನು ಶುರು ಮಾಡುತ್ತೆ, ಹಣದ ಒಳಹರಿವನ್ನು ಶುರು ಮಾಡುತ್ತೆ, ಅವಕಾಶಗಳನ್ನು ಸೃಷ್ಟಿ ಮಾಡುತ್ತೆ. ಮತ್ತು ಆ, ಯಾವೆಲ್ಲ ಕೆಟ್ಟ ಹ್ಯಾಬಿಟ್ಸ್ ಇರುತ್ತೆ ಅವನ್ನ ಕ್ವಿಟ್ ಮಾಡಲಿಕ್ಕೆ ಈ ಕ್ರಿಸ್ಟಲನ್ನು ಬಳಸ್ತಾರೆ. ಯಾರೆಲ್ಲ ಯಾರಿಗೆಲ್ಲ ಈ ಕ್ರಿಸ್ಟಲನ್ನು ಹಾಕಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ದಯಮಾಡಿ ನಮಗೆ ಕಾಲ್ ಮಾಡ್ಬೋದು. ಮತ್ತು ಹೊರಗಡೆ ಒರಿಜಿನಲ್, ಪ್ಯೂರ್ ಒರಿಜಿನಲ್ ಸಿಕ್ಕಿದ್ರೆ ನೀವು ಯೂಸ್ ಮಾಡ್ಬೋದು. ನಮ್ಮಲ್ಲಿ ತೊಗೊಂಡ್ರೆ ಇದನ್ನು ಹೇಗೆ ಯೂಸ್ ಮಾಡೋದು, ಇದು ಹೇಗೆ ಕ್ಲೆನ್ಸ್ ಮಾಡೋದು, ಚಾರ್ಜ್ ಮಾಡೋದು ಅಂತ ಹೇಳಿಕೊಡ್ತೇವೆ. ಮತ್ತು ಯಾರಿಗೆಲ್ಲ ರೇಖಿ ಕಲಿಬೇಕು ಮತ್ತು ರಾಜಕ್ರಿಯಾ, ಏಂಜಲ್ಸ್ ಆ್ಯಂಡ್ ಮನಿ ಮೈಂಡೆಡ್ ಕ್ಲಾಸಸ್ನ ಇಂಟ್ರೆಸ್ಟ್ ಇರುತ್ತೆ ಅಂಥವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಸ್ನೇಹಿತರೆ, crystals ಯೂಸ್ ಮಾಡೋದು ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಯಾಕಂದರೆ ಅದು ನೆಗೆಟಿವ್ನ ಅಬ್ಸರ್ವ್ ಮಾಡ್ತಿರುತ್ತೆ, ಪಾಸಿಟಿವ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಪ್ರಕೃತಿಯಲ್ಲಿ ಏನೆಲ್ಲ ಸಿಗುತ್ತೆ ಅದೆಲ್ಲದಕ್ಕೂ ಒಂದು ಒಂದಲ್ಲ ಒಂದು ರೀತಿ ಶಕ್ತಿ ಇರುತ್ತೆ, ಅದನ್ನು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಸೊ ನಾವು ಕ್ರಿಸ್ಟಲ್ಸನ್ನು ಯೂಸ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಿದ್ರೆ ತುಂಬ ಬೆನಿಫಿಟ್ಸನ್ನು ನಾವು ಪಡ್ಕೋಬೋದು. ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಆ, ನಮ್ಮ ನಂಬರ್ಗೆ, ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡಿದರೆ ನಾವು ನಿಮಗೆ ಕೊರಿಯರ್ ಮಾಡ್ತೇವೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಸ- ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.